ಹೊರಗೆ ಹಿಂಗ ಕಾಣುತ್ತಲ್ಲ, ಒಳಗೆ ಹೆಂಗೈತೆ ನೋಡಿ ಬರ್ರಿ. ಅದನ್ನ ನೋಡಿದ್ರೆ ನೀವು ಫುಲ್ ಶಾಕ್ ಆಗಿ ಹೋಗ್ತೀರ ನೋಡ್ರಿ.
ಹಾಯ್ ಹುಲಿ.
ಹಾಂ ಮಾವ.
ಹುಲಿ ಫೋಟೋ ಐತಾರ ನೋಡ್ರಪ್ಪ. ಹಾಯ್ ಮಾಡೋಣ.
ಹಾಂ ಮಾಡತ್ತಾರೆ. ಆಯ್ತು, ಒಳಗೆ ಹೊಂಟೀವಿ ನೋಡಿ ಬರ್ರಿ. ನಿಮ್ಗೆ ನೋಡಿದ್ರೆ ಫುಲ್ ಶಾಕ್ ಆಕ್ಕೇರಿ ನೀವು. ಸ್ವಾಮೀಜಿಗಳು ನೋಡ್ಕೊಂಬಿಡ್ರಿ. ಅವಧೂತ ಕಲ್ಮೇಶ್ವರ ಸ್ವಾಮಿಗಳಂತಂದು. ಸೌರಾಷ್ಟ್ರ ಸೋಮನಾಥೇಶ್ವರ ಇನ್ನೂ ಸ್ಟಾರ್ಟ್ ಐತಿ ಇದು ಕನ್ಸ್ಟ್ರಕ್ಷನ್ ಎಲ್ಲ ಇವಾಗ ನಡೆಯತ್ತೈತಿ. ಶೈಲ ಮಲ್ಲಿಕಾರ್ಜುನ ನೋಡ್ರಿ ಇಲ್ಲಿ ಒಳಗೆ ಹೆಂಗೈತಿ. ಬಸವಣ್ಣ, ಶಿವಲಿಂಗ, ನಾಗದೇವರು. ಇದು ಕಂಪ್ಲೀಟ್ ಗುಹೆ ಸ್ನೇಹಿತರೆ. ಗುಹೆ ಐತಲ್ಲ, ಇವಾಗ ಇದನ್ನ ಪ್ಲಾಸ್ಟರ್ ಮಾಡಿ ಯಾವಾಗ ಒಂದು ತಟ್ಟಿಗೆ ಇಂಪ್ರೂವ್ ಮಾಡತ್ತಾರ ನೋಡ್ರಿ. ಕಂಪ್ಲೀಟ್ ಗುಹೆ ಇದು. ಇದು ಸೇಮು ಉಜ್ಜಯಿನಿ ಮಹಾಕಾಲೇಶ್ವರ ಅಂತ ಇದು. ಇದು ಗುಹೆನ ಮುಂದೆ ನೋಡಂಬರ್ರಿ ಹಂಗ. ಇದು ಯಾವುದು? ಕಾಲಭೈರೇಶ್ವರ. ಇಲ್ಲಿ ಗಣೇಶ. ಏನು ಗಣೇಶನ ಕುದುರೆ ಮೇಲೆ ಕುಣಿಸ್ಬಿಟ್ರ? ಹಾಯ್ ಗಣಪತಿ. ಪಳೆರ ವೈದ್ಯನಾಥೇಶ್ವರ, ಅವಧೂತ ಕಲ್ಮೇಶ್ವರ. ಏನಿದು? ದುರ್ಗಾ ಉಚ್ಚಿರೇಶ್ವರ. ಯಾವ ಏನ ಅಂತಾರಲ್ರಿ, ಆಲೆ ದೇವ್ರು ಇರ್ತಾವಲ್ಲ ಹಂಗೈತೆ ಐತೆ ನೋಡ್ರಿ. ಸಿದ್ದರಾಮೇಶ್ವರ. ಓಹೋ, ಸಿದ್ದರಾಮೇಶ್ವರನವರು. ಆಯ್ತು, ಸಿದ್ದರಾಮೇಶ್ವರ ಅಜ್ಜಾರ್ ನೋಡ್ಕೊಂಡ್ರಿ, ಮುಂದೆ ಹಂಗ ಹೋಗೊಂಬರ್ರಿ. ಇವ್ರು ಯಾರು? ಜಗದ್ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು, ಗದಗ್. ಅಲ್ಲ, ವಿಠ್ಠಲ ರುಕ್ಮಿಣಿ. ಗಾಯ್ಸ್, ವಿಠ್ಠಲ ರುಕ್ಮಿಣಿ ಅವ್ರ ಅದಾರ, ಹೋಗೊಂಬರ್ರಿ ಒಳಗೆ. ಆಲ್ಮೋಸ್ಟ್ ಎಲ್ಲ ದೇವ್ರನ್ನೂ ಕವರ್ ಮಾಡಿದ್ದಾರೆ ಅನ್ಸುತ್ತೆ. ವಿಠ್ಠಲ ಲುಕ್ ರುಕ್ಮಿಣಿ. ಇವರು ಹೆಸರು ಗೊತ್ತಿಲ್ಲ. ಗಾಯ್ಸ್ ನೋಡಿ ಗಾಯ್ಸ್, ಹೆಂಗೈತಿ ಗುಹೆ ಇದು. ಬಾ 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 ಬಾ, ಶಾಕಾಗಿ ಹೋಗ್ತೀರಿ ನೋಡ್ರಿ ನೀವು ಗುಹೆದಾಗ ಬಂದ್ರಪ್ಪ ಅಂದ್ರೆ. ನೋಡ್ರಿ ಅವನು ಹೆಂಗೈತಿ ಗೊತ್ತಾ? ಆಂಜನೇಯ, ಜೈ ಶ್ರೀರಾಮ್. ಗಾಯ್ಸ್, ಉಚ್ಚಿರೇಶ್ವರ. ಇದು ದೇವರು ಶಿವ. ಗಾಯ್ಸ್, ಇಲ್ಲಿ ಆಂಜನೇಯ, ಇಲ್ಲಿ ಡೋಲಿ. ಏನಿದು ಒಂದು ಗೊತ್ತಾಗವಲ್ತಲ್ಲ ನನಗೆ. ಎಲ್ಲ ದೇವರು ಇಲ್ಲೇ ಅದಾವು. ಡಾಕಿನಿಯ ಭೀಮಶಂಕರ ಅಂತ, ಭೀಮಶಂಕರ ಡಾಕಿನಿಯ ಎಲ್ಲ ದೇವ್ರದು ಗಾಯ್ಸ್. ಅಲ್ಲಿ ನೋಡ್ರಿ ನಮ್ಮ ಮಾವ ಏನೋ ಮಾಡತ್ತಾನ.
ನಾಗೇಶ್ವರ ಅಲ್ಲೇ ಹಂಗೈತೆ ಗಾಯ್ಸ್. ಇವಾಗ ಇಲ್ಲಿ ಬಂದು ಅನ್ನಪೂರ್ಣೇಶ್ವರ ಐತೆ ಬರ್ರಿ. ಅನ್ನಪೂರ್ಣೇಶ್ವರಿ, ಓ ಅನ್ನಪೂರ್ಣೇಶ್ವರಿ ಅಮ್ಮ. ಮೋಸ್ಟ್ಲಿ ರಾಮ್ ಕಂಡಾಗತ್ತೆ ನಂಗೆ, ರಾಮ ಸೀತೆ ಹೌದಲ್ಲ? ನೋಡ್ಕೊಂಬಿಡ್ರಿ, ರಾಮ ಸೀತೆ ಕಂಡಾಗತ್ತ. ಹೆಸರು ನೋಡಿ ಅನ್ನಪೂರ್ಣೇಶ್ವರಿ ಅಂತ ಐತಿ. ಶಿವ ದೇವನೊಬ್ಬ ನಾಮ ಹಲವಂತಂದು ಅದಕ್ಕೆ ಹೇಳ್ಯಾರ ಹಿರಿಯರು. ವೀರಭದ್ರೇಶ್ವರ. ಓ ಗಾಯ್ಸ್ ನೋಡಿ ಇಲ್ಲಿ ತೋರಿಸ್ತೀನಿ ನೋಡ್ರಿ, ಹಿಂಗೈತೆ ಅಲ್ಲ, ಇಲ್ಲೂ ಇನ್ನೂ ಒಳಗೈತೆ. ಸ್ವಿಚ್ ಆಫ್ ನಾನು ಹೆಂಗೆ ಎಲ್ಲೆಲ್ಲಿ ಐತೆ ಗಾಯ್ಸ್ ಗೊತ್ತಾ ಇದು? ನೋಡ್ರಿ ಇಲ್ಲಿ ಕೌಡೇಶ್ವರ ಗಾಯ್ಸ್. ಒಬ್ಬೊಬ್ಬರ ಬರೋಕ್ಕಾಗಲ್ಲ ಗಾಯ್ಸ್, ಇದರಲ್ಲಿ ತುಂಬ ತುಂಬ ಭಯ ಆಗುತ್ತಾ ನೋಡಿ ಗಾಯ್ಸ್. ಹೆಂಗೈತೆ ಗೊತ್ತಾ ಇದು? ವಾಯ್ಸ್ ಹೆಂಗೆ ಬರ್ತಾ ಏನೋ ಒಂದು ಗೊತ್ತಾಗಲ್ಲ ಯಾಕರ ಒಂಥರ ಗುಹೆ ಎಲ್ಲ ಎಕೋ ಎಕೋ ಹೊಡೆ ಹಾಕ್ಬಿಡೈತೆ ತುಂಬ. ವಾರಣಾಶತು ವೀರೇಶ್ವರ, ಅಲ್ಲೊಂದು ಯಾವುದೋ ದೇವ್ರ ಐತೆ ಹಂಗೆ ಬರಂಬರ್ರಿ. ಇಲ್ಲಿ ಶಿವಲಿಂಗ, ಅಡವಿ ಮಹಾಸ್ವಾಮಿಗಳು, ಅಜ್ಜರ ತುಗ್ಲಕ್ ತೊಟ್ಟಾನ ಗಾಯ್ಸ್. ಗಾಯ್ಸ್ ಯಾವುದೋ ದುರ್ಗಮ್ಮನ ದ್ಯಾಮವ್ವನ ಗೊತ್ತಿಲ್ಲ ಗಾಯ್ಸ್. ಈ ಕಡೆ ಹೋಗೋಣ ಬನ್ನಿ ಇವಾಗ, ನೋಡ್ಕೊಂಬಿಡಿ ಗಾಯ್ಸ್. ಇವಾಗಲೇ ಇದು ಒಂದು ದೇವರು. ಇನ್ನೂ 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 ಸಿಕ್ಕಾಪಟ್ಟೆ ಐತೆ ಗಾಯ್ಸ್, ನೋಡ್ಕೊಂಡು ನೋಡ್ತಾ ಹೋದ್ರೆ. ಇಲ್ಲೊಂದು ದೇವರು, ಇಲ್ಲೊಂದು, ಹಿಂಗೆ ಹೋಗೋಣ ಬನ್ನಿ ಇವಾಗ. ಇನ್ನೂ ಮೇಲಿದೆ ಅಂತ ಗಾಯ್ಸ್, ಮೇಲೆ ಹೋಗೋಣ ಬನ್ನಿ ಇವಾಗ. ಗಾಯ್ಸ್ ನಮ್ಮ ಛೋಟಾ ಭೀಮ ಬಂದ, ಛೋಟಾ ಭೀಮ ಹಿಡ್ಕಾರಿ ಹಿಡ್ಕಾರಿ ಹಿಡ್ಕಾರಿ. ಏಯ್ ಕೇದಾರ್ನಾಥ, ಹಿಮಾಲಯ ಕೇದಾರ್ನಾಥ ಗಾಯ್ಸ್ ನೋಡ್ಕೊಂಬಿಡಿ, ಹಿಮಾಲಯ ಕೇದಾರ್ನಾಥ. ಆಲ್ಮೋಸ್ಟ್ ಎಲ್ಲ ದೇವ್ರನ್ನೂ ಇದ್ರ ಕವರ್ ಮಾಡ್ಯಾರ ಇದು ಒಂದು ಗುಡಿಯಾಗನ. ಹೋಗೋಣ ಬನ್ನಿ ಗಾಯ್ಸ್. ಇಲ್ಲಿ ಅಜ್ಜವ್ರಿದೆ, ಅಜ್ಜಾರನ್ನ ಕೇಳೋಣ ಬನ್ನಿ. ಅಜ್ಜರ, ಗುಡಿ ವಿಶೇಷತೆ ಏನು ಗೊತ್ತಾ?
ಎಲ್ಲ ಐತ್ರಿಪ್ಪ.
ಹಾಂ ರೀ,
ಎಲ್ಲ ಐತ್ರಿ.
ಯಾವಾಗ ಸ್ಥಾಪನೆ ಆಗೈತ್ರಿ ಇದು ಗುಡಿ?
ಅದು ಸ್ಥಾಪನೆ ಆದದ್ದು ಭಾಳ ಎಪ್ಪತ್ತರ ಡಬಲ್ ಆಯ್ತು ನೋಡಿರಿ.
ಎಪ್ಪತ್ತ ಮೇಲೆ ಆಗೈತ್ರಿ. ಯಾವ ಯಾವ ದೇವ್ರು? ಎಲ್ಲ ದೇವ್ರು ಅದಾವಲ್ರಿ ಇದ್ರಾಗ?
ಎಲ್ಲ ದೇವಸ್ಥಾನ.
ಎಲ್ಲ ದೇವಸ್ಥಾನ ಅದಾವ. ಬನ್ನಿ ಗೈಸ್, ಮೇಲ್ಗಡೆ ಹೋಗೋಣ ಬನ್ನಿ. ಅಜ್ಜವ್ರಿಗೆ ಅವ್ರಿಗೆ ಇನ್ಫಾರ್ಮೇಶನ್ ಗೊತ್ತೈತಿ, ಅವ್ರಿಗೆ ಕರೆಕ್ಟಾಗಿ ಹೇಳಕ್ ಬರವಲ್ದು. ಅಂದ್ರೆ ಒಂದು ದೇವ್ರಲ್ಲ, ಎಲ್ಲ ದೇವ್ರನ್ನೂ ಇದ್ರಾಗ ಕವರ್ ಮಾಡ್ಯಾರ. ಮೇಲೆ ಹೋಗೋಣ ಬನ್ನಿ, ಇವಾಗ ತೋರಿಸ್ತೀನಿ ನಿಮ್ಗೆ.
ಆ ಕಡೆ ಆ ಕಡೆ ಆ ಕಡೆ ಈ ಕಡೆ ಹೋಗ್ತಾ ಇರ್ಬೇಕು. ಭಾಳ ಹಿಂಗೆ ಮೇಲ್ಗಡೆ ಕೆಳಗೆ ಬರ್ತಿರ್ಬೇಕು. ಗಾಯ್ಸ್ ಇಲ್ಲಿ ನೋಡ್ಕೊಂಬಿಡಿ ನೀವು ಮೇಲೆ ಗೋಪುರ. ಗಾಯ್ಸ್ ಮೇಲ್ಗಡೆ ಇನ್ನ ಸಿಕ್ಕಾಪಟ್ಟೆ ಇದೆ ಗಾಯ್ಸ್. ಇಲ್ಲೊಂದಿದೆ ನೋಡ್ಕೊಂಬಿಡಿ. ವಾವ್ ನೋಡಿ ಇವಾಗ ಇದನ್ನ ಸ್ಟಾರ್ಟ್ ಮಾಡ್ರ, ಇದು ಇವಾಗ ನಿರ್ಮಿಸ್ಯಾರ, ಹಿಂಗೆಲ್ಲ ಆಗ್ಬಿಟ್ಟೈತಿ. ಕೆಳಗೆ ನೋಡಿದ್ರಲ್ಲ ಪ್ಯೂರ್ ಗುಹೆ ಅದು, ಮೇಲೆ ಕಲ್ಲಿಂದಲ್ಲ ಏನೂ ಆಗೋದಿಲ್ಲ. ನೋಡ್ಕೊಂಬಿಡಿ ಇವಾಗಲೇ. ಇದು ಮೇಲೆ ಶಿವಲಿಂಗ, ಇದು ಇದು ಎಲ್ಲ ನೋಡ್ತಿದ್ರಲ್ಲ ಶಿವಲಿಂಗ, ಶಿವಲಿಂಗದ್ದು ಆ ಕಡೆ ಹೋಗುತ್ತಲ್ಲ ಸೇಮ್ ಈ ಶಿವಲಿಂಗ ಹೆಂಗೈತೆ ಹಂಗೆ ಇದೆ ಇದು ಮೇಲ್ಗಡೆ. ಗಾಯ್ಸ್ ಅಲ್ಲೊಂದು ಗುಡಿ ಇದೆ ಗಾಯ್ಸ್, ಯಪ್ಪ ನೋಡೋಣ ಬನ್ನಿ. ಮತ್ತೆ ಕಲ್ಯಾಣ ಮಂಟಪ ಇದೆ ಇವಾಗ. ಗಾಯ್ಸ್ ವ್ಯೂ ನೋಡ್ಕೊಂಬಿಡಿ ಇವಾಗ ಹೆಂಗೈತೆ ಶಿವಲಿಂಗ. ಹೋಗೋಣ ಬನ್ನಿ ಮುಂದೆ. ಗಾಯ್ಸ್ ಇಲ್ಲಿ ಬಂದೀವಿ ಇವಾಗ, ಇದನ್ನು ನೋಡ್ಕೊಂಬಿಡಿ. ಇದು ಫಸ್ಟ್ ಟೈಮ್ ನಾ ಬಂದಿರೋದು, ಹೆಂಗೈತಿ ಏನು ನಮಗೂ ಒಂದು ಒಂದ್ಸಲನೂ ಬಂದಿಲ್ಲ, ಗೊತ್ತಿಲ್ಲ, ಅದಕ್ಕೆ ನೋಡೋಣ ಬನ್ನಿ. ಎಲ್ಲ ನಮ್ಮ ಟೀಮು ಹುಲಿಗಳು ಅಷ್ಟು ಬಂದವೆ. ಇದು ಯಾವ ದೇವ್ರ ಐತಿ ಗಾಯ್ಸ್? ಇದು ಗುಹೆದಾಗಿದ್ದಂಗೆ ಐತಿ. ಕೇಳ ಬನ್ನಿ ಇವಾಗ ಫಸ್ಟ್ ನೋಡ್ಕೊಂಬಿಡಿ. ಸದ್ಗುರು ಸಿದ್ದರಾಮೇಶ್ವರ ಸಂಕ್ಷಿಪ್ತ ಜೀವನ ಚರಿತ್ರೆ, ಸಿದ್ದರಾಮೇಶ್ವರ ಅಜ್ಜಾರ್ದಿದೆ. ಒಳಗೆ ಹೋಗೋಣ ಬನ್ನಿ ಇವಾಗ. ಪ್ರತಿ ವರ್ಷ ಶಿವರಾಮೇಶ್ವರ ಜಾತ್ರಾ ಮಹೋತ್ಸವ ದೇವನಿಗೆ ಸಲ್ಲಿಸುವ ಭಕ್ತಾದಿಗಳ ಹೆಸರು ಸಾವಿರದ ಒಂದು. ಗಾಯ್ಸ್ ನೋಡ್ಕೊಂಬಿಡಿ, ಇಲ್ಲಿ ಪ್ರತಿ ವರ್ಷ ಅಮೌಂಟ್ ಹಾಕ್ತಾರಂತ, ಅದರದ್ದು ಇಲ್ಲಿ ಪಟ್ಟಿ ಬರ್ದಾರ, ಯಾರ್ಯಾರು ಕೊಟ್ಟಾರ ಅಂತಂದು. ಗಾಯ್ಸ್ ಜಾನಪದ ನೋಡ್ರಿ, ಎಲ್ಲಿ ಕೇಳ್ತಾರೆ ಇಲ್ಲಿ ಜಾನಪದ ಸಿದ್ದರಾಮೇಶ್ವರ. ಎಸ್ ಎಸ್
ಅಲ್ಲ
ಗಾಯ್ಸ್ ಇಲ್ಲಿದಾಳ ನೋಡ್ರಿ ನಮ್ಮ ನಮ್ಮ ಹುಡುಗಿ ಕೇರಿ ಗಾಯ್ಸ್, ನಮ್ಮ ಹುಡುಗಿ, ನನ್ನ ಹುಡುಗಿ ಹೌದಲ್ಲ ನೀನು?
ಫೋಟೋ ತಕೋರ್ ನಡ್ರಿ.
ಗೈಸ್ ನಮ್ಮ ಹುಡುಗಿ ಅವರ ಇಲ್ಲಿ ನೋಡ್ಕೊಂಬಿಡಿ, ಸಿದ್ದರಾಮೇಶ್ವರ ಶಿವಯೋಗಿಗಳು. ಓ ಶಿಲ್ಪಿ ಸವದತ್ತಿ. ಗೈಸ್ ನಿಮ್ಗೆ ಯಾರು ಈ ಥರ ಚಿತ್ರ ಬಿಡಿಸ್ಬೇಕಂದ್ರೆ ಅವ್ರ ನಂಬರ್ ಐತೆ ನೋಡ್ರಿ ಇಲ್ಲಿ, ಶಿಲ್ಪಿ ಚಿತ್ರಗಳ ಸವದತ್ತಿ ಅಂತ ಅವ್ರ ನಂಬರ್ ಐತಿ. ನಿಮ್ಗೆ ಈ ಥರ ಡಿಸೈನ್ ಮಾಡಿ ಕೊಡ್ತಾರೆ ಬಂದ್ರೆ ನಿಮ್ಮ ಮನೆಗೆ ಎಲ್ಲಿ ಬೇಕಾದ್ರೆ ಕೇಳಿ, ಎಷ್ಟು ಚೆನ್ನಾಗಿ ಬಂದ್ರೆ ನೋಡ್ರಿ.
ಗೈಸ್ ನೋಡ್ಕೊಂಬಿಡಿ, ಸಂಗಮೇಶ್ವರ, ಸಂಗಮೇಶ್ವರ ಗದ್ದುಗೆ ಬೆಳ್ಳಿ ನೋಡಿ ಗೈಸ್, ಪ್ಯೂರ್ ಬೆಳ್ಳಿ ಅದು. ಹಾಂ, ನೆಕ್ಸ್ಟ್ ನೋಡೋಣ ಬನ್ನಿ. I think ಇದು ಗುಹೆಯಲ್ಲೇ ಐತೆ ನೋಡ್ರಿ, ಎಲ್ಲ ಕಲ್ಲಿದು, ಪ್ಯೂರ್ ಕಲ್ಲು, ಏನು ಮಿಸ್ಟೇಕ್ ಇಲ್ಲ. ಕಲ್ಲಿಗೆ ಸ್ವಲ್ಪ ಇವಾಗ ಡಿಸೈನ್ ಮಾಡತ್ತಾರ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಗಾಯ್ಸ್ ಇದೆಲ್ಲ. ವೈಬೇ ಬೇರೆ ಇದೆ ಗಾಯ್ಸ್. ಒಳಗಡೆ ನೀವು ಒಂದ್ಸಲ ಈ ಥರ ಗುಡಿಗೆ ನೀವು ಬ ಎಲ್ಲೂ ಬಂದಿಲ್ಲ ಅಂತ ಹೇಳಿ ನಾನು ಆಲ್ಮೋಸ್ಟ್ ಹೇಳ್ತಿರ್ತೀನಿ. ನಾನೇ ಬಂದಿಲ್ಲ, ನಾನೇ ಬಂದಿರೋ ಫಸ್ಟ್ ಟೈಮ್ ಇದು. ಈ ಥರ ಗುಡಿ ಏನೋ ಒಂಥರ ವೈಬ್ ಕೊಡ್ತವೆ ಇವು. ಇಲ್ಲೆಲ್ಲೇ ಬಂದಿರ್ಬೇಕು ಟ್ಯಾಕ್ಟ್ರಿ ಇದು. ಆ ಕಡೆ ದಾರಿ ಇದೆಯಲ್ಲ. ಓಕೆ ಗಾಯ್ಸ್ ನೋಡಿ ಇಲ್ಲಿ ಬೆಟ್ಟದ ಮೇಲಿದೆ ಇದು. ಟಾಪ್ ವ್ಯೂ ಈ ಥರ ಕಾಣುತ್ತೆ ನೋಡಿ ಇಲ್ಲಿ. ಮೇಲ್ಗಡೆ ಎಲ್ಲ ಮಣ್ಣಿದೆ ಅದು, ಇಲ್ಲಿ ಮತ್ತೆ ಒಳಗೆ ಗುಹೆ ಇದೆ. ಮೇಲ್ಗಡೆ ಮಣ್ಣು, ಒಳಗೆ ಕಲ್ಲು. ಗುಹೆ ಎಷ್ಟೇ ಕೆತ್ತಾರೆ ಇದನ್ನ, ಇಷ್ಟೇ. ಯಾವುದೋ ದೇವರು ಜಮದಗ್ನಿ, ಜಮದಗ್ನಿ ಗಾಯ್ಸ್. ಶಿವ ನೋಡಿ ಗಾಯ್ಸ್ ಹೆಂಗಿದೆ ಗೊತ್ತಾ ಇದು ಜಮದಗ್ನಿ. ಬಂದೆ ಗಾಯ್ಸ್, ವೇಟ್ ಮಾಡತ್ತಾರ ಅವ್ರು ಫೋಟೋ ತೆಗ್ಸೋಣ. ಹೋಗೋಣ ಬನ್ನಿ ಇವಾಗ. ನೋಡಿ ಎಲ್ಲ ಮಂಗೆ ಪಂಗೆ
ಅಲ್ಲಿ ಅಲ್ಲಿ ಮಾಡಮ್ ಬರ್ರ ಹುಡುಗರು.
ಗಾಯ್ಸ್, ಇಲ್ಲ ಮಂಗೆ ಇದೆ ಬನ್ನಿ ಗಾಯ್ಸ್, ನೋಡುವ ಬನ್ನಿ. ಏನು ಗಾಯ್ಸ್ ಇವನು ಕ್ಯಾಮ್ರಾ ತೋರ್ಸಂಗ ಹೋಗ್ತವನೆ ಕಳ್ಳ. ಏ ಕಳ್ಳ ಬಾರೋ, ಓಯ್
ಅಲ್ಲಿ
ಓಯ್,
ಅಲ್ಲಿ ಮಾಡ್ಬಿಡ್ತಾರೆ ಅಲ್ಲಿ.
ಎಲ್ಲಿ ನಿಂತುಗ್ಲೇ ತಗ ಬಂದು ಗಾಯ್ಸ್ ಬಂದೆ.
ಏ ಹಿಂದೆ ಎದ್ದು ನಿಂದ್ರ ಕುಂತಾರ ನಿಂದ.
Your attention, please. Here we meet once again.